ಕರ್ನಾಟಕಕ್ಕೆ ಸಂಬಂಧಿಸಿದ ಕೆಲವು ರಸಪ್ರಶ್ನೆಗಳನ್ನು ಈ ಮುಂದಿನಂತೆ ಕಾಣೋಣ. ಕರ್ನಾಟಕದ ಅತಿ ಎತ್ತರದ ಶಿಖರ ಯಾವುದು? ಮುಳ್ಳಯ್ಯನ ಗಿರಿ. ಕರ್ನಾಟಕದ ಅತಿ ದೊಡ್ಡ ದೇವಾಲಯ ಯಾವುದು? ನಂಜನಗೂಡಿನ ಶ್ರೀಕಂಠೇಶ್ವರ ದೇವಾಲಯ. ಕರ್ನಾಟಕದ ಅತಿ ಚಿಕ್ಕ ಜಿಲ್ಲೆ ಯಾವುದು? ವಿಸ್ತೀರ್ಣದಲ್ಲಿ ಬೆಂಗಳೂರು ನಗರ. ಕರ್ನಾಟಕ ರಾಜ್ಯದ ಮೊದಲ ಮುಖ್ಯಮಂತ್ರಿ ಯಾರು? ಕೆ.ಸಿ. ರೆಡ್ಡಿ. ಕರ್ನಾಟಕದಲ್ಲಿ ಅತಿ ಹೆಚ್ಚು ಮಳೆ ಬೀಳುವ ಪ್ರದೇಶ ಯಾವುದು? ಆಗುಂಬೆ. ಕರ್ನಾಟಕದ ಮೊದಲ ಉಪಲಬ್ಧ ಶಾಸನ ಯಾವುದು? ಹಲ್ಮಿಡಿ ಶಾಸನ. ಕರ್ನಾಟಕದ ರಾಜ್ಯ ಪಕ್ಷಿ ಯಾವುದು? ನೀಲಕಂಠ ಪಕ್ಷಿ. ಕರ್ನಾಟಕಕ್ಕೆ ಮೊದಲು ಕಾಫಿ ಬೀಜವನ್ನು ತಂದವರು ಯಾರು? ಬಾಬಾ ಬುಡನ್ ಸಾಹೇಬ್. ಮೈಸೂರು ಅರಮನೆಯ ಹೆಸರೇನು? ಅಂಬಾವಿಲಾಸ ಅರಮನೆ. ಪಂಪಾಪುರ ಎಂದು ಯಾವ ಪ್ರದೇಶವನ್ನು ಕರೆಯುತ್ತಿದ್ದರು? ಹಂಪೆ. ಯದುರಾಯ ರಾಜ ನರಸ ಒಡೆಯರ್ ಕಟ್ಟಿಸಿದ ಕೊನೆಯ ಕೋಟೆ ಯಾವುದು? ಶ್ರೀರಂಗಪಟ್ಟಣ ಕೋಟೆ. ಕರ್ನಾಟಕದ ಮ್ಯಾಂಚೆಸ್ಟರ್ ಎಂದು ಯಾವ ಜಿಲ್ಲೆಯನ್ನು ಕರೆಯುತ್ತಾರೆ? ದಾವಣಗೆರೆ. ರಾಯಚೂರಿನ ಮೊದಲ ಹೆಸರು ಮಾನ್ಯಖೇಟ. ಆಂಗ್ಲ ಭಾಷೆಯ ಸಾಫ್ಟ್ವೇರ್ ಮತ್ತು ಹಾರ್ಡ್ವೇರ್ ಎಂಬ ಪದಗಳಿಗೆ ಕನ್ನಡದ ತಂತ್ರಾಂಶ ಮತ್ತು ಯಂತ್ರಾಂಶ ಎನ್ನುವ ಪದಗಳನ್ನು ಕೊಟ್ಟವರು ಯಾರು? ಎಚ್.ಎಸ್. ಕೃಷ್ಣಸ್ವಾಮಿ ಅಯ್ಯರ್. ಕರ್ನಾಟಕದಲ್ಲಿ ಸಂಪೂರ್ಣವಾಗಿ ಸಂಸ್ಕೃತ ಭಾಷೆಯನ್ನು ಮಾತನಾಡುವ ಹಳ್ಳಿ ಯಾವುದು? ಶಿವಮೊಗ್ಗ ಜಿಲ್ಲೆಯ ಮುತ್ತೂರು. ಕರ್ನಾಟಕ ಅತಿದೊಡ್ಡ ಜಾತ್ರೆ ಯಾವುದು? ಶಿರಸಿಯ ಮಾರಿಕಾಂಬಾ ಜಾತ್ರೆ. ಶ್ರೀರಂಗಪಟ್ಟಣ ಶ್ರೀರಂಗನಾಥ ಸ್ವಾಮಿಯ ಮೂಲ ದೇಗುಲ ಕಟ್ಟಿಸಿದವರು ಯಾರು? ತಿರುಮಲಯ್ಯ. ಕರ್ನಾಟಕ ಯಾವ ಸಾಮ್ರಾಜ್ಯದ ವೈಭವವು ಹೆಸರುವಾಸಿಯಾಗಿತ್ತು? ವಿಜಯನಗರ ಸಾಮ್ರಾಜ್ಯ. ಮೈಸೂರಿನಲ್ಲಿರುವ ಬೃಂದಾವನ ವಿನ್ಯಾಸಗಾರರು ಯಾರು? ಸರ್ ಮಿರ್ಜಾ ಇಸ್ಮಾಯಿಲ್. ಯೂಸುಫಾಬಾದ್ ಎಂದು ಈಗಿನ ಯಾವ ಪ್ರದೇಶವನ್ನು ಕರೆಯುತ್ತಿದ್ದರು? ದೇವನಹಳ್ಳಿ. ಕರ್ನಾಟಕದಲ್ಲಿ ಸತತವಾಗಿ ಮೂರು ಸಾರಿ ಮುಖ್ಯಮಂತ್ರಿಯಾಗಿ ಆಯ್ಕೆಯಾಗಿದ್ದಂತಹ ಧೀಮಂತ ನಾಯಕ ಶ್ರೀ ರಾಮಕೃಷ್ಣ ಹೆಗಡೆ. ಕೆಂಪೇಗೌಡರು ಕಟ್ಟಿಸಿದ ಬೆಂಗಳೂರು ಕೋಟೆ ಯಾವ ಜಾಗದಲ್ಲಿದೆ? ಕಲಾಸಿಪಾಳ್ಯ. ತುಂಗಾ ನದಿಗೆ ಇದ್ದ ಇನ್ನೊಂದು ಹೆಸರೇನು? ಪಂಪಾ ನದಿ. ಕೈಗಾರಿಕಾ ಕ್ರಾಂತಿಗೆ ಒತ್ತು ನೀಡಿದ ಮೊದಲ ರಾಜ ಯಾರು? ಹೈದರಾಲಿ.
ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರು ಇದರ ಸಂಸ್ಥಾಪಕರು ಯಾರು? ಭಾರತ ರತ್ನ ಸರ್ ಎಂ ವಿಶ್ವೇಶ್ವರಯ್ಯನವರು. ಕರ್ನಾಟಕ ರತ್ನ ರಮಾರಮಣ ಎಂಬ ಬಿರುದು ಯಾರಿಗೆ ದೊರಕಿತ್ತು? ಶ್ರೀಕೃಷ್ಣದೇವರಾಯ. ಭಾರತ ಇತಿಹಾಸದಲ್ಲಿ ಅಭೇದ್ಯ ಎಂದು ಕರೆಸಿಕೊಳ್ಳಲ್ಪಟ್ಟ ಕೋಟೆ ಯಾವುದು? ಚಿತ್ರದುರ್ಗ ಕೋಟೆ. ಧನ್ಯವಾದಗಳು.